ನಮಸ್ಕಾರ, welcome to my
ಎರಡು ಪ್ರದೇಶ ಸಿಕ್ಕಿದ್ದು ಇಂಪಾರ್ಟೆಂಟೆ. ನಾವು ಎರಡೇ ಪ್ರದೇಶದಲ್ಲಿ ಸಿಕ್ತಲ್ವಾ, ಎಲ್ಲೂ ಸಿಕ್ಕಿಲ್ಲ, that is wrong. ಎರಡು ಪ್ರದೇಶದಲ್ಲಿ ಸಿಕ್ಕರೂ ಸಿಕ್ಕಿದ್ದ ಹಾಗೇನೆ, ಒಂದು ಹೆಣ ಸಿಕ್ಕರು ಹೆಣನೇ, ಎರಡು ಹೆಣ ಸಿಕ್ಕರು ಹೆಣನೇ, 100 ಹೆಣ ಸಿಕ್ಕರು ಹೆಣನೇ.
ಖಂಡಿತ.
ಸೊ ಎಷ್ಟೇ ಹೆಣ ಸಿಕ್ಕರು, ಅಸ್ಥಿಪಂಜರ ಸಿಕ್ಕರು ಅದು ಅಸ್ಥಿಪಂಜರನೇ.
ತನಿಖೆ ಆಗ್ಲೇಬೇಕು.
ಆದರೆ
ನಮಸ್ಕಾರ, welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಿನ್ನೆ ಕಿರಿಕ್ ಕೀರ್ತಿ ಅವರು ಆರ್ ಕನ್ನಡದಲ್ಲಿ ಮಾತಾಡಿದರು ಫೋನ್ ಮಾಡಿ. ಫಸ್ಟ್ನೇ ಸಲ ವಿಠಲ್ ಗೌಡ್ರನ್ನು ಸ್ಥಳ ಮಾಜರ್ ಕರ್ಕೊಂಡು ಹೋದಾಗ ಏನೂ ಸಿಗಲಿಲ್ಲ, ಬರೀ ಒಂದು ಎರಡೇನೋ ಸಿಕ್ಕಿದ್ವು. ನೆಕ್ಸ್ಟ್ ದಿನನೇ ರಾಶಿ ರಾಶಿ ಹೆಂಗೆ ಕಂಡು ಬಂದವು, ಇದೆಲ್ಲ ಕಪೋಲ ಕಲ್ಪಿತ ಕತೆ ಅಂತ ಹೇಳಿದರು, ಒಂದು ಷಡ್ಯಂತ್ರ ಅಂತ ಹೇಳಿದರು. ಓಕೆ, ಹಾಗೆ ಅಂದ್ಕೊಂಬಕಾಗ ಟೈಮ್ ಎಷ್ಟಾಗಿತ್ತು ಕರ್ಕೊಂಡು ಹೋದಾಗ? ಸಾಯಂಕಾಲ ಕರ್ಕೊಂಡು ಹೋಗಿದ್ರು ಅವ್ರನ್ನ. ಸಾಯಂಕಾಲ ಮತ್ತು ಕತ್ಲಾಗಿತ್ತಲ್ಲ, ಕಂಡಿಲ್ಲ. ಅಲ್ಲೇನು ಪ್ಲೇಸ್ನಲ್ಲಿದ್ದಾವೋ ಅಷ್ಟೇ ಒಂದು ಪ್ಲೇಸ್ನಲ್ಲಿ ಎರಡು ಪ್ಲೇಸ್ನಲ್ಲಿ ಏನೋ ಸಿಕ್ಕಿದ್ವು, ನೋಡಿ ಬಂದಿದ್ದರು. ಅದನ್ನು ಕೂಡ ಮುಟ್ಟಿಲ್ಲ, ಹೆಂಗಿರೋ ಹಂಗೆ ಇದ್ದಾವೆ. ಓಕೆನಾ? ಇದಕ್ಕೊಂದು ಕ್ಲಾರಿಫಿಕೇಷನು. ಮತ್ತೆ ಹೇಳಿದ್ರು ಅವ್ರು ಏನಂತ, ಅವತ್ತು ಸಿಕ್ಕಿಲ್ಲ, ಫಸ್ಟ್ನೇ ಟೈಮ್ ಹೋದಾಗ, ನೆಕ್ಸ್ಟ್ ಟೈಮ್ ಹೋದಾಗ ರಾಶಿ ರಾಶಿ ಸಿಕ್ಕು, ಒಂದು ಯುದ್ಧ ಭೂಮಿ ಥರ ಇದೆಯಲ್ಲ ಅಂತ ಹೇಳ್ತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿದ್ರಿ. ನೆಕ್ಸ್ಟ್ ಟೈಮಲ್ಲಿ ಹೋಗಿದ್ದೆ ಅವಾಗ ಹಗಲತ್ತಲ್ಲಿ, ಹಗಲತ್ತು ಹೋದಾಗಲೇ ಅಲ್ಲಿ ಅವಯ್ಯ ಏನು ಹೇಳ್ತಿರೋದೆ, ಒಂದು 3 4 5 ಅಂತ ಹೇಳ್ತಿದ್ದಾನೆ. ಅಂದರೆ ಆ ವೈಂದೇನು ಸ್ಪಾಟ್ ಮಜರ್ ಇತ್ತಲ್ಲ, ಅಲ್ಲೇ ಒಂದು 10 ಅಡಿ, ಮತ್ತು ಮೊದಲು ನೋಡ್ಕೊಂಬಂದಿರ್ಬೋದಲ್ಲ ಸ್ವಾಮಿ, ಮೊದಲು ಯಾಕೆ ಹೋಗ್ತಾರೆ ಅವರು? ಅವರಿಗೆ ಅಲ್ಲಿಗೆ ಭಯ ಆಗಿರುತ್ತೆ. ಫಸ್ಟ್ ಏನೋ ಒಂದು ಚಿನ್ನಯ್ಯ ಎಂಬವನು ಹೇಳಿದ್ನಲ್ಲ, ಆ ಪ್ಲೇಸಲ್ಲಿ ಹೋಗಿ ಒಂದು ಅಸ್ಥಿ ಪಂಜರ ತಗೊಂಬಂದಿದ್ದ, ಅಸ್ಥಿ ಪಂಜರದ ಬುರುಡೆ ತಗೊಂಬಂದಿದ್ದ, ಒಂದು ಬುರುಡೆಯನ್ನು ತಗೊಂಬಂದಿದ್ದ. ಅದನ್ನ ಹೇಳ್ತಿರೋದು, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಆದರೆ ನೆಕ್ಸ್ಟ್ ಹೋಗೋ ಹೊತ್ತಿನ ಹೆಂಗೆ ಬಂದವು ಹಾಗೆ ಈಗ ಅಂತೆಲ್ಲ ಕೇಳ್ತಿದೆಯಲ್ಲ, ಆ ವೈನ್ಗೆ ಅಲ್ಲಿಗೆ ಭಯ ಆಗಿದ್ದೆ, ಅಷ್ಟೊಂದೇ ತಗೊಂಬಂದಿದ್ದ. ಮುಂದಕ್ಕೆ ಯಾಕೆ ನೋಡೋಕೆ ಹೋಗ್ತಾನೆ? ಹತ್ತತ್ತು ಅಡಿ ಅಂತೆ ಮುಂದಕ್ಕೆ, ಅದು ಕಾಡು ಪ್ರದೇಶ, ಏನು ಬಯಲು ಪ್ರದೇಶ ಆದರೆ ಹತ್ತತ್ತು ಅಡಿ ಕಾಣುತ್ತಂತ. ಈ SIT team ಇತ್ತು, ಅಲ್ಲಿ ಸುತ್ತಮುತ್ತ ಅಡ್ಡಾಡಿದ್ದಾರೆ, ನೋಡಿದ್ದಾರೆ, ಅವ್ರಿಗೆ ಕಣ್ಣಿಗೆ ಕಾಣ್ದಂಗೆ ಅಷ್ಟಿದ್ದಾವೆ. ಇನ್ನು ಕೆಳಗಡೆ ನೋಡ್ತಾ ನೋಡ್ತಾ ಇನ್ನೂ ಜಾಸ್ತಿ ಇದ್ದಾವೆ ಅಂತ ಹೇಳಿದಾನೆ. ಸುಳ್ಳು ನಿಜವೋ SIT ತಂದಾಗ ಗೊತ್ತಿದೆಯಲ್ಲ, ಜೊತೆಗೆ ಅವ್ರು ಹೋಗಿದ್ದಾರಲ್ಲ. ಅದಕ್ಕಿಂತ ಮುಂಚೆ ನೀನು ಹಾಕ್ಕೊಂಡು ರುಬ್ತಾ ಇದೆಯಲ್ಲ, ಇದೆಲ್ಲ ಸುಳ್ಳು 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 ಅಂತ. ಬುರುಡೆ ಮಾಧ್ಯಮದಲ್ಲಿ ಕೂತ್ಕೊಂಡು ಬುರುಡೆ ಬಿಡ್ತಕ್ಕಂಥವನು ಮೇನ್ ನೀನೇ. ಅದನ್ನ ಅರ್ಥ ಮಾಡ್ಕೊ ಮೊದಲು. ನಿನಗೆ ಎಲ್ಲಿಂದ ಪೇಮೆಂಟ್ ಆಗಿದೆ, ಎಲ್ಲಿಂದ ಆಗಿಲ್ಲ ನನಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ. ನೀನು ಯಾಕೆ ಈ ಥರ ಹೇಳ್ತಿದೀಯೋ? ನಿಮ್ಮ ಶ್ರದ್ಧಾ ಸ್ವಾಮಿ, ನಿಮ್ಮ ಶ್ರದ್ಧಾ ಕೇಂದ್ರ ಅಂತ ಹೇಳ್ತಾ ಇದೆಯಲ್ಲ, ಏನು ನಮ್ಮದೇನಲ್ವಾ? ನಮ್ಮ ಶ್ರದ್ಧಾ ಕೇಂದ್ರ ಹೌದು, ಹಿಂದೂ ದೇವಾಲಯ ಹೌದು, ಆದರೆ ಹಿಂದೂ ದೇವರಲ್ಲ ಅಂತ ಅದನ್ನ ಆಳ್ವಿಕೆ ಮಾಡ್ತಿದ್ದಾನಲ್ಲ ವೀರೇಂದ್ರ ಹೆಗ್ಗಡೆ ಅವರೇ, ಹಿಂದೂಗಳಿಗೆ ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳಿದಾನೆ. ಅದನ್ನ ತಿಳ್ಕೊ ತಲೆಗೆ. ಆ ತಲೆಗೆ ಐತೆ ಇಲ್ಲ ನಿನ್ನ ಜ್ಞಾನ?
ಆ ಮ್ಯಾಟ್ರ್ ಗೊತ್ತಿದ್ದರೆ ಮಾತಾಡು. ನಮ್ಮ ಹಿಂದೂ ದೇವಾಲಯ, ಹೌದಪ್ಪ ನಮ್ಮ ಹಿಂದೂ ದೇವಾಲಯ ಯಾರ ತಗ ಹೇಳಿಸ್ಬೇಕು? ಆಳ್ವಿಕೆ ಮಾಡ್ತಿದ್ದಲ್ಲ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೇಳ್ಸು. ನೀನು ದಮ್ಮಿದ್ರೆ, ನೀನು ತಾಕತ್ತಿದ್ರೆ ಅವ್ರ ಹತ್ರ ಹೇಳ್ಸು. ಇದು ಹಿಂದೂ ದೇವಾಲಯ, ಹಿಂದೂಗಳಿಗೆ ಸಂಬಂಧಪಟ್ಟಿದ್ದಂತ ಹೇಳ್ಸಿ ನೋಡೋಣ. ಆಳ್ವಿಕೆ ಅವರೇ ಮಾಡಲ್ರಿ. ಅಲ್ಲಿ ಬರ್ತಕ್ಕಂಥ ಕಡ್ಡಿ ಕಸ ಎಲ್ಲ ದನ ಪನ ಎಲ್ಲ ಹವಾಯ ತಿಂದ್ಬಿಡ್ಲಿ, ನಮಗೇನು ಬೇಡ, ನಾವು ಅದ್ರಾಗೆ ಭಾಗ ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ಅದು ಹಿಂದೂ ದೇವಸ್ಥಾನ ಅಂತ ಘೋಷಣೆ ಮಾಡಂತೇಳು ನೀನು ತಾಕತ್ತಿದ್ರೆ. ಸುಮ್ಮನೆ ಬುರುಡೆ ಮಾಧ್ಯಮದಲ್ಲಿ ಕೂತ್ಕೊಂಡು ಬುರುಡೆ ಬಿಡೋದಲ್ಲ. ಏನು ಹೇಳ್ತಿದ್ದೆ, ನಾವೇನು ನಿಮ್ಮನ್ನು ನಂಬಿಕೊಂಡು ಸ್ವಲ್ಪ ನೋಡ್ತಾ ಇದ್ದೀವಿ ನಿಮ್ಮ ಚಾನಲಲ್ಲಿ, ನಿಮ್ಮನ್ನು ಕೂಡ ಸ್ವಲ್ಪ ನಂಬ್ಕೊಂಡಿದ್ವಿ. ಓಹೋ, ಇವರು ಬಿಗ್ ಬಾಸು ಬಿಗ್ ಬಾಸಿಗೆ ಹೋಗಿದ್ರಲ್ಲ, ಅಲ್ಲಿ ನಡೀತಕ್ಕಂಥದ್ದು ಇಲ್ಲಿ ನಡೀತಕ್ಕಂಥದ್ದೇ ಭಾಳ ಡಿಫ್ರೆನ್ಸ್ ಇದೆ. ಕಾಗೆ ಬಣ್ಣ ಕಪ್ಪಂತೆ, ಆದರೆ ಮನಸ್ಸು ಬೆಳ್ಳಗಿರುತ್ತೆ ಅಂದ್ಕೊಂಡಿದ್ವಿ. ಆದರೆ ಕಪ್ಪ ನಿನ್ನ ಬಣ್ಣ ಯಾವತ್ತಿಗೂ ಬೆಳ್ಳಗಾಗೋದೇ ಇಲ್ಲ. ನೀನು ನಿನ್ನ ಮನಸ್ಸನ್ನಾದರೂ ಬೆಳ್ಳಗಿಟ್ಕೊಂಡು ಇದೇ ಮಾಡ್ತಾ ಅಂದ್ಕೊಂಡಿದ್ವಿ. ಆದರೆ ಒಂಥರ ಕೇಸ್ನ ದಿಕ್ಕು ತಪ್ಪಿಸ್ತಾ ಇದೀಯ. ತಪ್ಸ್ಕ, ದೇವ್ರು ನಿನಗೆ ಒಳ್ಳೇದು ಮಾಡಲಿ, ಏನು ಮಾಡೋಕ್ಕಾಗಲ್ಲ. ನೀನು ಒಳ್ಳೇದು ಮಾಡಿದ್ರೆ ನಿನಗೆ ಒಳ್ಳೇದು ಮಾಡ್ತಾನೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ, ಇದಂತೂ ಪಕ್ಕ. ಅದಕ್ಕಿಂತ ಬೇರೆ ಇನ್ನೇನು ಹೇಳೋಕ್ಕಾಗಲ್ಲ ನಮ್ಮ ಕೈಲಿ. ಪ್ರತಿಯೊಂದಕ್ಕೂ ಎವಿಡೆನ್ಸ್ ಇಟ್ಕೊಂಡು ಮಾತಾಡ್ತೀಯ ಅಂತ ಹೇಳ್ತೀಯಲ್ಲ. ಮತ್ತೀಗ ಸುಮಂತ್ ಗೌಡ ಹೇಳಿದ್ನಲ್ಲ, ಏನಂತ ನೆನಪಿದೆಯಾ? ಕಿರಿ ಕಣ್ಣನ್ನು ಕೇಳ್ಕೊಂಡು ನಾನು ಟಿಬೆಟಿಗೆ ಹೋಗ್ತೀನಂತ. ಸುಮ್ಮನೆ ಚಂದನ್ ಗೌಡದ ಮೇಲೆ ನ್ಯೂಸ್ ಅಲರ್ಟ್ ಯೂಟ್ಯೂಬ್ ಚಾನಲ್ 50 ಲಕ್ಷ ಅಪವಾದ ಹೊರಿಸ್ದೆ, 50 ಲಕ್ಷದ ಆರೋಪ ಹೊರಿಸ್ದೆ. ಸಾಬೀತು ಮಾಡೋ ದಮ್ ನಿನಗೈತಾ? ಸುಮ್ಮನೆ ಹುಚ್ಚುಚ್ಚಾಗಿ ಮಾತಾಡಬೇಡಿ. ಇದರಲ್ಲೇ ಗೊತ್ತಾಗುತ್ತಲ್ಲ ನಿನ್ನ ಹಣೆ ಬರ ಏನಂಬೋದು. ನಿನ್ನ ದಂಡಪಿಂಡ ಶಿಷ್ಯಂದ್ರಿದ್ದಾರಲ್ಲ, ಸುಮಂತ ಇನ್ನೂ ಯಾವ ಇದ್ದಾನಲ್ಲ, ಅವನ ಹೆಸರು ಹೇಳಿದ್ರೆ ನನಗೆ ನಾಚಿಕೆ ಆಗುತ್ತೆ. ಅವರಿಗೆಲ್ಲ ಫಂಡಿಂಗ್ ಆಗಿದೆ ಹಂಗೋ, ಅದಕ್ಕೆ ಈ ಥರ ಬಂದು ಗುಮ್ತಾ ಇದ್ದೀರಿ. ಸತ್ಯದ ಪರ ನಿಂತ್ಕೊಂಡು ಯೂಟ್ಯೂಬಲ್ಲಿ ಮಾತಾಡ್ತಕ್ಕಂಥವ್ರನ್ನ ಹಾಕ್ಕೊಂಡು ಗುಮ್ತಾ ಇದ್ರಲ್ಲ, ನೀವೆಷ್ಟು ಗುಮ್ತೀರ ಗುಮ್ಮೆ, ಎದುರೋರಲ್ಲ, ಎಷ್ಟು ರಿವರ್ಸ್ ನಿಮಗೆ ಗುಮ್ಮೋದು. ಇರೋ ಮರ್ಯಾದೆ ಕೂಡ ಹಾಳು ಮಾಡ್ಕೊತಿದ್ರ, ಹಾಳು ಮನೆ ಬುರುಡೆಗಳ. ನಿಮಗೆ ಹೆಚ್ಚಿಗೆ ಬೈಯೋಕ್ಕಾಗೋದಿಲ್ಲ, ನಿಮಗೆ ಕೆಟ್ಟದಾಗ ಬೈಲೇಬಾರ್ದು, ನಮ್ಮ ಬಾಯಿ ಒಂದೇ ಹೊಲ್ಸಾಗುತ್ತೆ. ನಿಮ್ಮನ್ನು ಬೈಬೇಕಂತ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವ್ರದ್ದೇ ಒಂದು YouTube channel, Chakravarthy YouTube channel ಅಂತ ಇದೆ ನೋಡು, ಅದರಲ್ಲೂ ನೋಡು ಬೇಷ್ ಹೆಂಗೆ ಗುಮ್ತ ನಿನ್ನಂತ. ಆ ವಯಗುಮ್ಮಿನ ತರ್ಕ ಸಾಕು. ನಮ್ಮ ಉತ್ತರ ಕನ್ನಡದ ಭಾಷೆಯಲ್ಲಿ, ನಮ್ಮ ಉತ್ತರ ಕನ್ನಡದ ಭಾಷೆಯಲ್ಲಿ ಯಾವ ಥರ ಗುಮ್ತಾನೆ, ಹೇಲ್ ತಿಂಬ ಕೂಡ ಲಾಯಕ್ಕಿಲ್ಲ ಅಂತೇಳಿ ಯಾವ ಥರ ಗುಮ್ತಿನಾನೋ ಅವನೊಂದೇ ಸಾಕು ನಿನಗೆ. ನಾವೆಲ್ಲ ಗುಮ್ಮೋದು ಬೇಡ. ಸರಿ, ಸತ್ಯ ಇದ್ದರೆ ನಿಮಗೂ ಜಯಕಾರ ಕೊಡ್ತೀವಿ, ಸುಳ್ಳಿದ್ದರೂ ಸ್ಟಾಪ್ ಮಾಡ್ತೀವಿ. ಸತ್ಯದ ಪರ ನಿಂತ್ಕೊಳ್ಳಿ. ಎಲ್ಲ ಹಿಂದೂಗಳು ಆಗಿ ಹುಟ್ಟಿದ ಮೇಲೆ ಹಿಂದೂಗಳು ಪರನೇ ಇರಿ. ಅಲ್ಲಿ ಸತ್ತಿರತಕ್ಕಂಥದ್ದು ಧರ್ಮಸ್ಥಳದಲ್ಲಿ ಹಿಂದೂಗಳೇ, ಅನ್ಯ ಜಾತಿಯರಲ್ಲ. ಮೈಂಡಲ್ಲಿ ಇಟ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಬೊಗಳೆ ಬಿಡಬೇಡ. ಬುರುಡೆ ಮಾಧ್ಯಮಗಳಿಗೆ ಬಂದು ಬುರುಡೆ ಬಿಡಬೇಡ.
ಸೌಜನ್ಯ ಹೋರಾಟಗಾರರು ಒಂದೇ ಬುರುಡೆ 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 ಗ್ಯಾಂಗ್ ಅಂತ ಹೇಳ್ತೀರಾ. ಬುರುಡೆ ಗ್ಯಾಂಗರು ಹೋಗ್ತಿದ್ದಾರೆ ಈಗ SIT ತನಿಖೆಗೆ. ಅವರಿಗೆ ಡ್ರಿಲ್ಲು ಗಿಲ್ಲು ಥ್ರಿಲ್ಲು ಏನು ಬರುತ್ತೋ ಹಾಗೆ ಈ ಬುರುಡೆ ಮಾಧ್ಯಮಗಳು. ಪಾಪ ಇವ್ರ ಕಡೆ ಯಾರನ್ನ ಹೋದರೆ ಉದಯ್ ಜೈನ್ ಹೋದ, ತನಿಖೆಗೆ ಸಹಕರಿಸಿದ್ದಾನೆ, ಹಾಗೆ ಹೀಗೆ ಸಹಕರಿಸಿದ್ನಪ್ಪ ತನಿಖೆಗೆ. ಅಲ್ಲೇನು ಈಗ ಕೇಳಿದ್ರು, ಇವನೇನು ಹೇಳಿದ್ನೋ ನಮಗಂತೂ ಗೊತ್ತಿಲ್ಲ. ಆದರೆ ಹೊರಗಡೆ ಬಂದಮೇಲೆ ವಿಚಾರ ಹೆಂಗಿತ್ತು ಅರ್ಥ ಮಾಡ್ಕೊಳ್ಳಿ. ಯಾವ ಥರ ಗುಮ್ಮಿರ್ತಾರೆ SIT ಅವರಂತೇಳಿ. ದಯಾಮರಣ ಕೊಟ್ಬಿಡಿ, ದಯಾಮರಣಕ್ಕೆ ನಾನು ಅಪ್ಲಿಕೇಶನ್ ಹಾಕ್ಕೊಂಡ್ಬಿಟ್ಟಿದ್ದೀನಿ, ರಾಷ್ಟ್ರಪತಿಗಳಿಗೆ ದಯಾಮರಣಕ್ಕೆ ಅರ್ಜಿ ಹಾಕ್ಬಿಟ್ಟಿದ್ದೀನಿ, ಅರ್ಜಿ ಬರ್ಕೊಟ್ಟಿದ್ದೆ ಯಾರು ನೀನಾ ಇದ್ರೇ ಇರ್ಬೋದು ಅಂತ ವ್ಯಕ್ತಿನೇ ನೀನು. ಯಾಕಂದರೆ ಚೂ ಬಿಡ್ತದೆಯಲ್ಲ, ಯಾವ ಮಾಧ್ಯಮಗಳು ಸತ್ಯವನ್ನೇ ಪ್ರಸಾರ ಮಾಡ್ತಿದ್ದಾವೋ, ಯೂಟ್ಯೂಬ್ಗಳು ಸತ್ಯ ಅಂದರೆ ಮಾಧ್ಯಮಗಳಲ್ಲಿ ಯಾವ ಬರ್ತದೆ ನನಗಂತೂ ನಾನು ನೋಡೋದೇ ಇಲ್ಲ. ಆ ಸತ್ಯನೋ ಸುಳ್ಳೋ ಮೊದಲೇ ನಿಮಗೆ ಬಿಟ್ಟಿದ್ದು. ಅದರ ಬರ್ತಕ್ಕಂಥದ್ದು ಬುರುಡೆನೇ. ಕೆಲವೊಂದು ಮಾಧ್ಯಮ ಸತ್ಯಾಂಶ ಬರ್ತದೆ ಅಂದ್ಕೊಂಡಿದ್ದೀನಿ, ಆದರೂ ಕೂಡ ಕನ್ಫರ್ಮ್ ಅಂತೂ ಇಲ್ಲ. ನಮ್ಮ ಯೂಟ್ಯೂಬರ್ಸ್ ಏನು ಪ್ರಸಾರ ಮಾಡ್ತಿದ್ದಾರಲ್ಲ, ಅದರಲ್ಲಿ 100ಕ್ಕೆ 99%, 1% ಬೇಕಾದ್ರೆ ಸುಳ್ಳಿರ್ಬೋದು ಅಂದ್ಕೊಂಡಿದ್ದೀವಿ. ಬಟ್ 99% ಆದರೂ ನಿಜ ಇರುತ್ತೆ. ಇದು ಯಾವ ದೇವ್ರ ಮೇಲೆ ಆಣೆ ಮಾಡಿ ಹೇಳಂದ್ರೂ ಹೇಳ್ತೀವಿ. ನಿಮ್ಮಂಗೇನು ಇದೇನು ಮಾಡೋದಿಲ್ಲ ನಾವು. ಸುಮ್ಮ ಸುಮ್ಮನೆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಇರತಟ್ಟಿಗೆನೆ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇರತಟ್ಟಿಗೆನೆ ಎಲ್ಲ ಬಲಿ ಬಿಡ್ತಾ ಇರೋದು. ನೀವೆಲ್ಲ ಹಾಕ್ಕೊಂಬಿಟ್ಟಿರಲ್ಲ ಬೇಷ್, ಯೋಲ್ ತಿಂತವ್ರೆ ಇವರು, ಯೋಲ್ ತಿಂತವ್ರೆ ಅಂತ ಹೇಳಿ ನಮ್ಮ ಮಂಜಣ್ಣ ಕರೆಕ್ಟ್ ಹೇಳಿದ್ದಾರೆ ನಿಮಗೆ. ಬಿಡಿ, ಮತ್ತೆ ಮತ್ತೆ ನಾವು ಯಾಕೆ ಹೇಳೋದನ್ನ. ನೋಡಿ ಸ್ನೇಹಿತರೆ, ನಾವು ಹೇಳೋದಿಷ್ಟೇ, ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಏನಿದಾವೋ ಅವೆಲ್ಲ ಸತ್ಯಾಂಶ ಹೊರಗೆ ಬರಲಿ. ತಪ್ಪು ಮಾಡಿಲ್ಲ ಅಂದರೆ ಭಯ ಯಾಕೆ? ತಪ್ಪು ಮಾಡಿದರೆ ಒಳಗಡೆ ಹೋಗೋದು ಗ್ಯಾರಂಟಿ. ಅದು ಸೌಜನ್ಯ ಹೋರಾಟಗಾರರೇ ಇರಲಿ, ಬೇರೆ ಯಾರೇ ಇರಲಿ, ರಾಜಕಾರಣಿಗಳಲ್ಲಿ ಯಾರನ್ನೇ ಇರಲಿ, ತಪ್ಪು ಮಾಡಿರ್ತಕ್ಕಂಥವ್ರು ಒಳಗೆ ಹೋಗಲಿ. ಅದನ್ನ ಬಿಟ್ಬಿಟ್ಟು SIT ತಂಡವನ್ನೇ, SIT ತನಿಖೆಯನ್ನು ದಿಕ್ಕು ತಪ್ಪಿಸೋ ಒಂದು ದೊಡ್ಡ ಹುನ್ನಾರ ಮಾಡ್ತಾಯಿದ್ದೀರಲ್ಲ. ನಾವು ಈಗ ಇವ ಯಾರೋ ಒಬ್ಬ ಬಂದಿದ್ದಾನೆ, ಅವನ ಕೃಷ್ಣ ಅಂತೆ, ಕೃಷ್ಣ ಅವನು ಕೂಡ TV ಮಾಧ್ಯಮ ಕೂತ್ಕೊಂಡು ಪುಂಗೇ ಪುಂಗ್ತವನೆ. ಅಯ್ಯೋ ನಿನ್ನ ಮಖಕ್ಕೆ ಎಷ್ಟು ಬೆಂಕಿ ಯಾಕ, ಸ್ವಲ್ಪ ಕರೆಕ್ಟಾಗಿ ಪುಂಗು, ನೀನು ವಯಸ್ಸಿಗೆ ತಕ್ಕಂತೆ, ನಿನ್ನ ವ್ಯಾಲ್ಯೂ ತಕ್ಕಂತೆ ಪುಂಗು. ಅದಕ್ಕೆ ಸಾಕ್ಷಿ ಇದ್ದರೆ ಕೊಡು, ತಗೊಂಡೋಗಿ. ಈಗ 13 ವರ್ಷದಿಂದ ಯಾವನು ಕೊಟ್ಟಿಲ್ಲ ಸಾಕ್ಷಿ, ಇವಾಗ ನೀನು ಕೊಟ್ಬಿಡು. ಕೊಟ್ಟು ವಿಠಲ್ ಗೌಡನ ಒಳಗೆ ಹಾಕು, ನಮಗೇನು ತೊಂದರೆ ಇಲ್ಲ. ನಮಗೆ ನ್ಯಾಯ ಬೇಕಷ್ಟೇ, ಸೌಜನ್ಯಗೆ ನ್ಯಾಯ ಬೇಕು. ನ್ಯಾಯ ಕೊಡ್ಸಪ್ಪ ನೋಡೋಣ, ಆಮೇಲೆ ಬೇಕಾದ್ರೆ ಏನು ಬೇಕಾದ್ರೂ ಮಾತಾಡ್ಕೊಂತೀವಿ. ಅಕಸ್ಮಾತ್ ನಾನೇನೋ ನಿಮಗೆ ತಪ್ಪಾಗಿ ಬೈದಿದ್ರೆ ಸಾರಿ, ಇಲ್ಲಿ ಇವಾಗೇ ಕೇಳ್ತಾಯಿದ್ದೀನಿ ಸಾರಿ, ಬಟ್ ನಮಗೆ ಅಷ್ಟೊಂದು ಇದೇನಿದೆ ರೋಷ ಇದೆ, ಅದಕ್ಕೋಸ್ಕರ ನಿಮ್ಗೆ ಬೈತಕ್ಕಂಥದ್ದು. ಓಕೆ, thank you. ಇಷ್ಟೊತ್ತು ವೀಕ್ಷಣೆ ಮಾಡೋ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತಾನೆ. ನಮಸ್ಕಾರ.